ಸರ್ಕಾರ ಯಾವುದೇ ರೀತಿ ಯಾರಿಗೆ ಬರೀ ಕೊಡಕತ್ತಾರೋ ಗೊತ್ತಿಲ್ಲ. ನಮ್ಮಂಥ ನಿಯತ್ತಾಗಿ ದುಡ್ಕೊಂಡು ತಿನ್ನೋರು ಮಳೆ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಯಾವುದು ಅನ್ನೋದು ಲೆಕ್ಕಿಸದೆ ನಾವು ಹಗಲು ರಾತ್ರಿ ಜನರ ಸೇವೆಗೋಸ್ಕರ ನಾವಿಲ್ಲಿ ಕಷ್ಟಪಟ್ಟು ದುಡಿತಿರ್ತೇವೆ. ಆದರೆ ಪ್ರತಿಯೊಂದು ರೇಟು ತಿಂಗಳ ತಾರೀಕು ಬಂತಂದ್ರೆ ಎಲ್ಲ ರೇಟ್ ಬೆಲೆ ಏರ್ಸ್ಕೊಂಡು ಹೋಗ್ತಾರೆ. ಮಕ್ಕಳಿಗೆ ಸೌಲಭ್ಯ ವಿಷಯ ಏನಾರು ಮಾಡಿಕೊಡ್ರಲ್ಲ ನೀವು. ಇಲ್ಲ ಸಲಾರ್ದ ಸಂಬಂಧಗಳನ್ನು ಆಗೋ ವಿಚಾರಣೆ ಬಗ್ಗೆ ಏನು ಮಾಡ್ಬೇಕನ್ನೋ ಬಿಟ್ಟು ಬ್ಯಾಡಾಗಿದ್ದ ವಿಚಾರಣೆಗಳನ್ನೆಲ್ಲ ಮಾಡತ್ತೀರಿ. ಇದ್ದ ಸಂಸಾರನ ಒಡೆದನ ಛಿದ್ರಿ ಮಾಡೋವಂಥ ಲೆಕ್ಕಾಚಾರ ಕಾಂಗ್ರೆಸ್ ಸರ್ಕಾರ ತರತೈತೆ. ಈ ಸರ್ಕಾರ ದಯವಿಟ್ಟು ಇಲ್ಲಿಗೆ ಬಂದ್ ಮಾಡಿ, ಕೊಡುಗೆಗಳನ್ನು ಉಚಿತಗಳನ್ನು ಸ್ಟಾಪ್ ಮಾಡಿರಿ. ನಿಮ್ಮ ಕಡೆ ಆಗುವಂಥದ್ದು ಏನೈತಿ, ಬಡ ಮಕ್ಕಳಿಗೆ ಸರ್ಕಾರದಿಂದ ಏನಾರ ವಿದ್ಯಾಭ್ಯಾಸ ಕೊಡೋದಿತ್ತಂದ್ರೆ ಅದು ಮಾಡಿರಿ. ನಮ್ಮ ಆಟೋದವ್ರಿಗೆ ಎಷ್ಟೋ ಜನಕ್ಕೆ ನಾವು ಇವತ್ತಿನ ದಿನ ಹೆಂಗೈತಂದ್ರೆ ದುಡಿದು ತಿನ್ನೋದು, ಬಾಡಿಗೆ ಕಟ್ಟೋದು ನಮ್ಗೆ ಸಾಕಾಗ್ಬಿಟ್ಟೈತಿ. ನಮ್ಮಂಥ ಅನುಕೂಲ ಆಗುವಂಥ BPL ಕಾರ್ಡದವ್ರಿಗೆ, ಆಟೋದವ್ರಿಗೆ, ಲೈಸೆನ್ಸ್ ಇದ್ದವ್ರಿಗೆ ಒಂದು ಮನೆ ಅಂತ ಏನು ಕೇಳೋಕಂದ್ರೆ ಒಂದು ಇರೋರ್ಗೆ ಒಂದು ಮನೆ ಅನುಕೂಲ ಮಾಡಿಕೊಡ್ರಿ. ಸಂತೋಷ್ ಲಾಡ್ ಸಾಹೇಬ್ರು ಮೊನ್ನೆ ಹೇಳಿದ್ರೆ ನಮ್ಮ MP election ಬರಲಿ ಬಿಡಲಿ, ಈ ಸಲ ನಮ್ಮ ಸರ್ಕಾರ ಬಂದರೂ ಅಷ್ಟೇ ಹೋದ್ರು ಅಷ್ಟೇ, ನಿಮ್ಮ ಆಟೋದವ್ರಿಗೆ ಏನಾರು ಒಂದು ಕಾಲನಿ ಮಾಡಿಕೊಡ್ತೀವಿ ಅಂದ್ರೆ ಎಲ್ಲ ಫೋಕಸ್. ಸಂತೋಷ್ ಲಾಡ್ ಸಾಹೇಬ್ರೆ, ನೀವು ಉಸ್ತುವಾರಿ ಸಚಿವರಾದರೆ ಮೊದಲು ಹುಬ್ಳಿ ಧಾರವಾಡಲ್ಲೇ ಆಗುವಂಥ ರೋಡ್ಗಳನ್ನು ಸುಧಾರಿಸ್ರಿ. ಧೂಳು ಅನ್ನೋದು ಮುಕ್ತ ಕರೆಕ್ಟ್ ಕೊಡ್ರಿ. ಆಟೋದವ್ರಿಗೆ ಏನು ಅನ್ನೋದೊಂದು ಮನೆ ಪ್ರಕಾರ ಮನೆ ಮಾಡಿಕೊಡ್ತೀನಿ ಅಂತಂದ್ರಲ್ಲ, ಮೊದಲು ಮಾಡಿಕೊಡ್ರಿ. ಆಮ್ಯಾಗ ಮಕ್ಕಳಿಗೆ ವಿದ್ಯಾಭ್ಯಾಸ ಸೌಲಭ್ಯ ಇಲ್ಲ, ಸಿಕ್ಕಾಪಟ್ಟೆ ಪ್ರೈವೇಟ್ದೊಳಗೆ ರೇಟ್ ಏರ್ಸ್ಕೊಂಡು ಕುಂತಾರೆ. ಅವ್ರು ಲಂಚ ತಿಂದು ಚಲೋ ಮಕ್ಕಳಿಗೆ ಪ್ರೈವೇಟ್ ಹಾಕ್ತಾರೆ. ನಾವು ನಿಯತ್ತಾಗಿ 10-10 ರೂಪಾಯಿ ದುಡ್ದು ಮಳೆಯಲ್ಲೆಲ್ಲ ದುಡ್ದು ನಾವು ಗೌರ್ಮೆಂಟ್ ಸ್ಕೂಲ್ ದುಡ್ಸ್ಕೊಂಡು ನಾವು ಇದು ಕಲಿತೇವೆ. ಈ ಸರ್ಕಾರ ಎಲ್ಲರಿಗೂ ಒಂದೇ ಸರಿ ಸಮಾನ ಮಾಡಲಿ. BJP ಅಂತ ಸರ್ಕಾರ ಅದೇ ಹಣೆ ಬರ, ಕಾಂಗ್ರೆಸ್ನು ಅದೇ, JDS ಆದರೂ ಅದೇ. ಯಾವ ಸರ್ಕಾರ ಬಂದರೂ ನಮ್ಮ ಆಟೋದವ್ರಿಗೆ ಗೋಳು ತಪ್ಪಿದ್ದಂತರೂ ಅಲ್ಲೇ ಅಲ್ಲ. ಯಾವುದೇ ಒಂದು ಸರ್ಕಾರ ಬಂದರೂ ಅನುಕೂಲ ಆಗಿ ನಮ್ಮ ಆಟೋದವ್ರಿಗೆ ಒಂದು ಒಳ್ಳೆಯ ದಾರಿ ಮಾಡಿಕೊಡ್ಲಿ. ಈಗ ಟ್ಯಾಕ್ಸಿದೂ ಅದೇ ಮಾಡಿದ್ದಾರೆ. GPS ಪ್ರೈವೇಟ್ದವರು 4,000 ರೂಪಾಯಿ ತೊಗೊತಾರೆ. ಆಮೇಲೆ ಟ್ಯಾಕ್ಸಿದವ್ರಿಗೆ ಈಗ ಗೌರ್ಮೆಂಟಿಂದ ಹೊಸ ಪ್ಯಾಂಟೀನ್ ಅಂತೆ, ಮತ್ತು ಅದ್ರಾಗ 14 ಸರ್. ಈ ಥರ ಲೂಟಿ ಮಾಡೋಕೆ ಹೋಗ್ಬೇಡ್ರಿ. 4,000 ರೂಪಾಯ್ದು ಏನೈತಲ್ಲ ಪ್ರೈವೇಟ್ದವ್ರು, ನೀವು 4,000 ರೂಪಾಯ್ದ ನಾ ಇದು ಮಾಡ್ಕೊಂಡು ಟ್ಯಾಕ್ಸಿಯವ್ರಿಗೂ ಅನುಕೂಲಕ್ಕೆ ಮಾಡಿರಿ. ನಮ್ಮ ಆಟೋದವ್ರಿಗೆ ಪ್ರತಿಯೊಬ್ರಿಗೂ ಎಲ್ಲ ಒಂದು ದಾರಿ ಮಾರ್ಗಸೂಚಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ತೀನಿ. ಇಂಥ ಸರ್ಕಾರ ದಯವಿಟ್ಟು ನಮಗೆ ಕರ್ನಾಟಕ ಬರೋದೇ ಬೇಡ, ಲುಚ್ಚ ಸರ್ಕಾರ ಅಂತ ಹೇಳಕ್ಕೆ ನಾ ಭಾಳ ಇಷ್ಟಪಡ್ತೀನಿ. ನಮ್ಮ ಹೆಸರು ರಾಜು ಕಲೋಡ.
ಮಂಜುನಾಥ್ ಬೀರೆ ಅಂತೇಳಿ.
ಈಗ ಬೆಲೆ ಏರಿಕೆ ದುನಿಯಾ ಯಾಕೆ?
ಈಗ ಸರ್ಕಾರ ಅಂದ್ರೆ ಹಿಂಗೆ ರೀ ಇವು. ಅವ್ರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನಾವು ಅದನ್ನು ಕಮ್ಮಿ ಮಾಡ್ತೀವಿ, ನಾವು ಇದನ್ನು ಕಮ್ಮಿ ಮಾಡ್ತೀವಿ ಅಂತ ಹೇಳಿದ್ರು ಇವ್ರು. ಸಿಲಿಂಡ್ರ್ 500 ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ರೆ, ಪೆಟ್ರೋಲ್ ಬೆಲೆ ಇಳಿಸ್ತೇನೆ ಅಂತ ಹೇಳಿದ್ರೆ, ಈಗ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ಎಲೆಕ್ಷನ್ ಅದು ಈಗೇನು ಬೆಲೆ ಏರಿಕೆ ಮಾಡೋದಷ್ಟೇ ಇವ್ರ ಕೆಲಸ. ಮತ್ತೊಂದು ಏನಿಲ್ಲ, ಬಡವ್ರದ್ದು ಯಾರ್ದು ವಿಚಾರ ಮಾಡಂಗಿಲ್ಲ ಇವ್ರು. ನಮ್ಮ ಆಟೋದವ್ರದಂತೂ ಯಾರು ಕೇಳೋರ್ದಿಕ್ಕಿಲ್ಲ ರೀ. ನಮ್ಮ ಆಟೋ ರೇಟ್ ಅಂತೂ ತುಟ್ಟಿ ಸಿಕ್ಕಾಪಟ್ಟೆ 3.5 ಲಕ್ಷ ರೂಪಾಯಿ ಆಟೋ ಆಗ್ಯಾವು. ನಮ್ಮ ಬಾಡಿಗೆ ನೋಡಿದ್ರೆ ಏನಿಲ್ಲ, ಅವೆಲ್ಲ ಫ್ರೀ ಬಸ್ ಅದಾವು. ನಮ್ದು ಗೋಳು ಕೇಳೋರು ಯಾರಿಲ್ಲ. ನಮ್ದು ಅಂತಲ್ಲ, ಟ್ಯಾಕ್ಸಿದು ಬಂತು, ಅವ್ರದ್ದು ಯಾರು ಕೇಳೋರಿಲ್ಲ. ಒಂದು ಪ್ರೈವೇಟ್ ಬಸ್ ಇರ್ಬೋದು, ಎಲ್ಲರೂ ಒಂದು ಅದು ಗತಿಗೆ ತಲುಪೈತಿ ಈಗ ಈ ಸರ್ಕಾರ. ಇಷ್ಟೇ ರೀ ಇವ್ರ ಹಣೆಬರಹ. ಯಾವುದೇ ಸರ್ಕಾರ ಬಂದರೂ ಇಷ್ಟೇ, ಇವರು ಬರೋ ಮಟ್ಟ ಅಷ್ಟೇ, ನಾವು ಅದನ್ನು ಮಾಡ್ತೀವಿ, ನಾವು ಇದನ್ನು ಮಾಡ್ತೀವಿ. ಬಟ್ ಬಂದ ಮೇಲೆ ಇವ್ರು ಮಾಡೋದು ಇಷ್ಟೇ ಕೆಲಸ, ಜನರದ ಹೊಟ್ಟೆ ಹೊಡೆಯೋ ಕೆಲಸ ಇವ್ರದ್ದು, ಬಡ್ರ ರಕ್ತ ಇರೋ ಕೆಲಸ ಇವ್ರದ್ದು ರೀ. ಇವ್ರು ಮಾತ್ರ ಆರಾಮಾಗಿ ಫ್ರೀಯಾಗಿ ಟೋಲ್ನ್ಯಾಗ ಹೋಗ್ಬೋದು, ಫ್ಲೈಟ್ನ್ಯಾಗ ಹೋಗ್ಬೋದು, ಟ್ರೈನ್ಯಾಗ ಹೋಗ್ಬೋದು. ನಮ್ಮಂಥ ಬಡವ್ರು ಪೆಟ್ರೋಲಿಗೂ ಟ್ಯಾಕ್ಸ್ ಕಟ್ಟಬೇಕು, ಬಸ್ಸಿಗೆ ಹೋದ್ರು ಟ್ಯಾಕ್ಸ್ ಕಟ್ಟಬೇಕು, ಆಟೋ ತೊಗೊಂಡ್ರೆ ಟ್ಯಾಕ್ಸ್ ಕಟ್ಟಬೇಕು, ಅಂಗಡಿಗೆ ಹೋದ್ರೆ ಟ್ಯಾಕ್ಸ್ ಕಟ್ಟಬೇಕು. ಒಳ್ಳೆ ನಾವು ಒಟ್ಟು ಹಿಂಗೆ ಟ್ಯಾಕ್ಸ್ ಕಟ್ಕೊಂತ ನಾವು ಹೋಗ್ಬೇಕು, ಇವರು ಫ್ರೀಯಾಗಿ ಅಡ್ಡಾಡ್ಕೊಂತ ಹೋಗ್ತಾರೆ. ಹಂಗೆ ರೀ ಅವ್ರು ನಮಗೂ ಫ್ರೀ ನಿಮಗೂ ಫ್ರೀ ಅಂದಾರೆ, ಇವರೇ ಫ್ರೀ ಹೊಂಟಾರೆ ಎಲ್ಲ ಕಡೆ. ನಾವೆಲ್ಲಿ ಫ್ರೀ ಹೊಂಟೀವಿ ರೀ? ಎಲ್ಲಿ ಫ್ರೀ ಹೊಂಟೀವಿ ನಾವು? ನಾವು ಓಟ್ ಹಾಕಿಲ್ಲ ಇವ್ರಿಗೆ. ಏನು ನಮಗೇನು ಫ್ರೀ ಅಂತ ಏನು ಆಟೋ ಕೊಟ್ರೆ, ಏನು ಪೆಟ್ರೋಲ್ ಕೊಡತ್ತಾರೆ, ಏನು ಹೋಗಾಕ ಟೋಲ್ ಫ್ರೀ ಐತೆ ನಮ್ಗೆ ಎಲ್ಲರ?
ಅಲ್ಲ, ಈಗ ಹೆಣ್ಮಕ್ಳಿಗೆ ಉಚಿತ ಅಂತ ಮಾಡ್ಯಾರಲ್ರಿ, ಹಂಗ ಗಂಡ್ಮಕ್ಳಿಗೆ ಏನಾರ ಮಾಡ್ಬೇಕನ್ನೋದು ಇತ್ತಾ ಅಂತ?
ಯಾರಿಗೂ ಏನು ಮಾಡಬೇಡದ್ರಿ. ಮೊದಲೇ ಮಾತು ಉಚಿತ ಅನ್ನುವಂಥ ಪದಾನ ಇಡಬಾರ್ದು. ಯಾಕೆ ಎಲ್ಲರೂ ದುಡ್ಕೊಂಡು ತಿನ್ನಕ್ಕೆ ಯೋಗ್ಯ ಅದಾರ. ಇವ್ರು ಹೆಂಗೆ ದುಡ್ಕೊಂಡು ತಿಂತಾರಲ್ಲ ರಾಜಕಾರಣಿ ಒಳಗೆ, ಬಡವರು ನಿಯತ್ಲಿಂದ ದುಡ್ಕೊಂಡು ತಿನ್ನಕ್ಕೆ ಯೋಗ್ಯ ಅದಾರ. ಅವ್ರಿಗೆ ಫ್ರೀ ಕೊಡೋದು ಏನೂ ಅವಶ್ಯಕತೆನೇ ಇಲ್ಲ.
ನಿಮ್ ಪ್ರಕಾರ ಸರ್ಕಾರದ ನಡೆ ಮುಂದಿನ ಕಡೆ ಯಾವ ರೀತಿ ಇರ್ಬೇಕು? ಯಾವ ಸರ್ಕಾರ ಇರ್ಬೇಕಂದ್ರೆ?
ಇವೆಲ್ಲ ಉಚಿತ ಯೋಜನೆ ಕ್ಯಾನ್ಸಲ್ ಮಾಡ್ಬೇಕು ರೀ. ಒಂದು ನಿಗದಿತ ಬೆಲೆ ಮಾಡ್ಬೇಕು ಎದಕ್ಕಾದರೂ. ಒಂದು ಸರಾಯಿ ತಗೋರಿ, ಒಂದು ಅಡ್ಗೆ ಬಳಸೋ ಎಣ್ಣೆ ತಗೋರಿ, ಟ್ರಾನ್ಸ್ಪೋರ್ಟೇಷನ್ ತಗೋರಿ, ಎಲ್ಲದ್ರಾಗೂ ಒಂದು ಲಿಮಿಟೇಷನ್ ರೇಟ್ ಮಾಡಬೇಕು. ಎಲ್ಲರಿಗೂ ಬದುಕಕ್ಕೆ ಅನುಕೂಲ ಮಾಡಿ ಕೊಡಬೇಕು. ಫ್ರೀ ಅನ್ನುವಂಥ ಪದ ತೆಗಿಬೇಕು.
ಈಗ ಬಸ್ ರೇಟ್ 15% ಹೆಚ್ಚಿಗೆ ಮಾಡ್ಯಾರಲ್ರಿ, ಇದಕ್ಕೇನ್ರ ಜನ ನಿಮ್ಗೆ ಒತ್ತು ಕೊಡ್ತಾರ ಇನ್ ಮೇಲೆ ನಿಮ್ ಕಡೆ ಬರ್ತಾರ?
ಹಾಂ ರೀ. ನಮ್ಮ ಕಡೆ ಬರುವಂಥ ಜನ ನೋಡ್ರಿ, ಕೆಲವೊಬ್ರು ಮಾತ್ರ ಅಷ್ಟೇ, ಹೆಣ್ಮಕ್ಳಾರ ಬರೋಲ್ರಿ ಯಾರು. ನಮ್ಮ ಕಡೆ ಏನೋ ಅನಿವಾರ್ಯ ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು, ನಮಗೆ ಟೈಮಿಂಗ್ ಇಲ್ಲ, ಅವ್ರು ಬರ್ತಾರೆ. ಏನೋ ನಾವು ಮುಂದೆ ಮದ್ವೆ ಮುಂಜಿಗೆ ಹೋಗ್ಬೇಕು, ಯಾರ್ದೋ ಮನೆಗೆ ಒಂದು ಫಂಕ್ಷನ್ಗೆ ಹೋಗ್ಬೇಕು, ಇಂಥವ್ರು ಅಷ್ಟೇ ಬರ್ಬೇಕು ನಮ್ಮ ಹತ್ರ. ಹಿಂಗೆ ಅನುಕೂಲ ಇದ್ದವರು ಟೈಮಿಂಗ್ ಭಾಳ ಐತೆ ಅಂದವ್ರಿಗೆ ಫ್ರೀ ಅದಾವ ಅಂತಾರೆ. ನಮ್ಮ ಪರಿಸ್ಥಿತಿ ಇಷ್ಟೇ ರೀ. ಯಾರಿಗೇನು ಹೇಳಿದ್ರು ಯಾರೇನು ಕೇಳೋವಂಥ ಸ್ಥಿತಿ ಒಳಗಿಲ್ಲ. ಯಾವುದೇ ಸರ್ಕಾರ ಆಗಿರ್ಬೋದು, ಯಾರು MLA ಆಗಿರ್ಬೋದು, MP ಆಗಿರ್ಬೋದು, ಯಾರೂ ನಮ್ಗೆ ಕೇಳೋಂಗಿಲ್ಲ. ಇಷ್ಟೇ ನಮ್ಮ ಹಣೆ ಬರಹ. ಸರ್ಕಾರ ಈಗ ಯಾವುದೇ ಸರ್ಕಾರ ಆದರೂ ಅಷ್ಟೇ ರೀ. ಈ ಸುಳ್ಳು ಆಮಿಷ ಒಳಗೆ ಬರಬಾರ್ದು ಜನ. ಒಂದು ಒಳ್ಳೆಯ ಅಭ್ಯರ್ಥಿಗೆ ಒಂದು ಮತ ಹಾಕಬೇಕು, ಒಂದು ಒಳ್ಳೆಯ ಗೌರ್ಮೆಂಟ್ ತರ್ಬೇಕು. ಜನ ಯಾವಾಗ ಸುಧಾರಿಸ್ತಾರಲ್ಲ ಅವಾಗ ಇವರೆಲ್ಲ ಸುಧಾರಿಸ್ತಾರೆ. ನಾವು ಜನ ಸುಧಾರ್ಸಂಗಿಲ್ಲ ಅಂತಂದ್ರೆ ಇವ್ರು ಇದೇ ರೀತಿ ಇದೇ ಆಟ. ಇವತ್ತು ಕಾಂಗ್ರೆಸ್ ಐತಿ, ನಾಳೆ BJP ಬರ್ತೈತಿ, ನಾಳೆ ಮತ್ತೊಂದು ಬರ್ತೈತಿ. ಇಷ್ಟೇ. ಜನ ಜಾಗೃತಿಗೊಳ್ಬೇಕು. ಜನ ಭ್ರಷ್ಟರಿಗೆ ಓಟ್ ಹಾಕ್ಬಾರ್ದು. ಒಂದು ಒಳ್ಳೆಯ ವಿಚಾರ ಯಾವನ ಕಡೆ ಇರ್ತೈತಿ, ಯಾವ ಅಭ್ಯರ್ಥಿ ಕಡೆ ಇರ್ತೈತಿ ಅವ್ನಿಗೆಲ್ಲ ಗುರ್ತಿಸ್ಬೇಕು ಜನ. ಗುರ್ತಿಸಿ ಅವ್ನಿಗೆ ಓಟ್ ಹಾಕ್ಬೇಕು, ಒಳ್ಳೆ ದಿನ ಬರ್ತಾವೆ. ಇಲ್ಲ ಇದೇ ಥರ ಅವರು ಸುಳ್ಳು ಹೇಳ್ಕೊಂತ ಹೋಗ್ತಾರೆ. ನಿಮ್ಗೆ ನಾಳೆ ಬಸ್ ಫ್ರೀ, ನಿಮ್ಗೆ ವಿಮಾನ ಫ್ರೀ, ಹಿಂಗೆ ಅಟ್ಟ ಹತ್ತಿಸ್ಕೊಂತ ಹೋಗ್ತಾರೆ. ನಾವು ಹಿಂಗೆ ಓಟ್ ಹಾಕ್ಕೊಂತ ಹೋಗೋಣ.
ಸರ್, ಆಟೋ ಚಾಲಕರಿಗೆ ತುಂಬ ಪ್ರಾಬ್ಲಮ್ ಆಗಿದೆ. ಸಿಟಿಯಲ್ಲಿ ಫ್ರೀ ಈ ಬಸ್ಸನ್ನು ಬಿಟ್ಟು ನಮಗೆಲ್ಲ ಅವರು ತುಂಬ ತೊಂದರೆ ಮಾಡ್ತಾಯಿದ್ದಾರೆ. ನಮ್ಮ ಆಟೋ ಚಾಲಕರು ಹೀಗಾಗಿ ತುಂಬ ಬೆಂದಿದ್ದಾರೆ. ಇವರಿಗಾಗಿ ನಾವು ನಿಮ್ಮ ಕಡೆ ಇಲ್ಲಿಂದ ಕೇಳ್ಕೊತಾ ಇದ್ದೀವಿ, ಇದು ಬಸ್ಸನ್ನು ಟ್ರಾಫಿಕ್ ಇಲ್ಲಿ ಲೋಕಲ್ ಸಿಟಿಯಲ್ಲಿ ಬಂದ್ ಮಾಡಬೇಕಂತ ನಾವು ದಯವಿಟ್ಟು ನಿಮ್ಮ ಕಡೆ ಮನವಿ ಮಾಡ್ತಾ ಇದ್ದೀವಿ.
ಅಲ್ಲ, ಇನ್ನೊಂದ್ ಕಡೆ ನೋಡಿದ್ರೆ 15% ಹೆಚ್ಚಿಗೆ ಮಾಡ್ಬಿಟ್ಟಾರ್ರಿ ಈಗ ಬಸ್ ಚಾರ್ಜ್, ಇದಕ್ಕೇನ್ ಹೇಳ್ತೀರಿ?
ಹಾಂ, ಅದು ಹೀಗಾಗಿ ನಮ್ಮ ಆಟೋ ಚಾಲಕರಿಗೆ ತುಂಬ ಪೆಟ್ಟು ಬೀಳ್ತಾ ಇದೆ. ಅದಕ್ಕೆ ನಾವು ನಿಮ್ಗೆ ಏನು ಹೇಳ್ತಾ ಇರೋದು ಅಂದರೆ, ನಮಗೆ ಇಲ್ಲಿ ನಮಗೆ ಬೆನಿಫಿಟ್ ಸಿಗ್ತಾ ಇಲ್ಲ. ಯಾಕಂದರೆ ನಮ್ಮ ದುಡಿಮೆ ಇಲ್ಲ. ಏನು ಮಾಡೋದು, ಏನು ಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ನಾವು ಇಲ್ಲಿ ಸಿಟಿಯಲ್ಲಿ ಬಸ್ಸನ್ನು ಫ್ರೀಯನ್ನು ಬಿಡಬಾರ್ದಂತ ನಾವು ಮನವಿ ಮಾಡ್ತಾ ಇದ್ದೇವೆ. ನಮಸ್ಕಾರ. ಮಂಜುನಾಥ.
ರಾಮಚಂದ್ರ.
ಈಗಿನ ದುಬಾರಿ ದುನಿಯಾ ಒಳಗ್ ಬೆಲೆ ಏರಿಕೆ ಅಂತ ಮಾಡ್ಯಾರ್ರಿ, ಇದು ಎಷ್ಟು ಮಟ್ಟಿಗೆ ಸರಿ ಅಂತೈತ್ರಿ?
ಈ ಸರ್ಕಾರಿ ಇದುವರೆಗೂ ಸರಿ ಹೊಂದಂಗಿಲ್ಲ ಇದು ಕಾಂಗ್ರೆಸ್ ಸರ್ಕಾರ.
ಹಾಂ ಅಲ್ರಿ, ಬಸ್ಸಿಂದ 15% ಹೆಚ್ಚಿಗೆ ಮಾಡ್ಯಾರ, ಇದಕ್ಕೇನ್ ಹೇಳ್ತೀರಿ?
ಹಾಂ, ಮತ್ತೆ ಫ್ರೀ ಬಸ್ ಬಿಟ್ಟಾರಲ್ಲ, ಮತ್ತು ಎಲ್ಲಿ ದುಡ್ಡು ಎಲ್ಲಿಂದ ತರ್ಬೇಕು ಅವ್ರು? ಫ್ರೀ ಬಸ್ ಬಿಟ್ರಲ್ಲ, ಅದಕ್ಕೆ ಮಾಡ್ಯಾರ. ಸರ್ಕಾರಕ್ಕೆ ನಾವೇನು ಹೇಳಕ್ಕೆ ಬರತ್ತೆ ರೀ? ಸರ್ಕಾರ ಏನು ಹೇಳಕ್ಕೆ ಬರುತ್ತೆ? ಸರ್ಕಾರಕ್ಕೆ ಏನು ಹೇಳಕ್ಕೆ ಬರಂಗಿಲ್ಲ ರೀ. ಅವ್ರ ಮನಸ್ಸು ಬಂದಂಗೆ ಮಾಡ್ತಾರೆ, ಹೌದಲ್ಲ? ಬಸ್ಸ ಫ್ರೀ ಬಿಟ್ಟಾರೆ, ಮತ್ತು 4 ತಿಂಗಳಿಂದ ಪೇಮೆಂಟ್ ಕೊಟ್ಟಿಲ್ಲ ಅಂತ ಅವರಿಗೆಲ್ಲ, ಸಾರಿಗೆ ನೌಕರರಿಗೆ. ಅವ್ರಿಗೆಲ್ಲ ದುಡ್ಡು ಹೊಂದಿಸ್ಬೇಕಲ್ಲ, ಬಸ್ ಬಂದ್ ಆಗ್ಬಿಡ್ತಾವಲ್ಲ, ಅದ್ರ ಸಂಬಂಧ ಅವರು ರೇಟ್ ಏರ್ಸ್ಯಾರ, 15% ಏರ್ಸ್ಯಾರ. ಇನ್ನೂ ಒಂದು
ಅಲ್ರಿ, ಅದಕ್ಕೆ ಬಡವ್ರ ಹೊಟ್ಟಿ ಮ್ಯಾಗ ಎದಕ್ ಹೊಡಿಬೇಕಂತ ರೇಟ್ ಹೆಚ್ಚಿಗೆ ಮಾಡೋದಕ್ಕ?
ಮತ್ತು ಹೆಣ್ಮಕ್ಳಿಗೆಲ್ಲ ಬಸ್ ಫ್ರೀ ಬಿಟ್ಟಾರಲ್ಲ, ಒಂದು ಸೈಡ್ ಒಬ್ಬೊಬ್ರಿಗೆ ಫ್ರೀ ಮಾಡ್ಯಾರ, ಮತ್ತು ಗಂಡು ಮಕ್ಳು ರೇಟ್ ಏರಿಸ್ತಾರೆ. ನಮ್ಮ ಅವ್ರೇನು ಫ್ರೀ ಬಿಟ್ಟು ನಮ್ಮ ದುಡ್ಡು ತೊಗೊಂಡು ಫ್ರೀ ಬಿಟ್ಟಾರ, ಅವ್ರ ಮನೆಯಿಂದ ಕೊಟ್ಟಿಲ್ಲಲ್ಲ.
ನಿಮ್ ಪ್ರಕಾರ ಸರ್ಕಾರದ ಮುಂದಿನ ನಡೆ ಯಾವ ರೀತಿ ಇರ್ಬೇಕಂತೀರಿ?
ಏನು ತಿಳಿಯಲ್ಲ ಬಿಡ್ರಿ ಇವೆಲ್ಲ. ನಮಗಂತ ಕಾಂಗ್ರೆಸ್ ಹೋದಂಗೆ ಹೋಗ್ಬೇಕು ಅನ್ಸತ್ತೆ. ಕಾಂಗ್ರೆಸ್ ಇದ್ರೆಲ್ಲ ನಮ್ಗೆ ಸರಿ ಅನ್ಸಂಗಿಲ್ಲ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.